ವೀಕ್ಷಕ ಎಲ್ಲರೂ ಫಾರ್ಮರ್ಸ್ ಕಾರ್ ನ್ಯೂಸ್ ಚಾನಲ್ಗೆ ಸ್ವಾಗತ ಇವತ್ತಿನ ವಿಷಯ ಏನಂದರೆ ಈಗ ಸಾಮಾನ್ಯವಾಗಿ ಚಿನ್ನಕ್ಕೆ ಕೋಲಾರ ತೆಂಗಿನಕಾಯಿಗೆ ತಿಪ್ಟೂರು ಹಾಗೆ ಮೈಸೂರು ಅರಮನೆಗೆ ಥರ ಫೇಮಸ್ ಇರೋ ಥರ ಇಲ್ಲಿ ನಮ್ಮ ಸಿಟಿನಲ್ಲಿ ನೋಡಿರ್ಬೋದು ನೀವು ಮಲ್ಲಿಗೆ ಹೂವು ಮಲ್ಲಿಗೆ ಹೂವು ಯಾವ್ದಾದ್ರೂ ಸ್ಮೆಲ್ಗೆ ಮನಸ್ಸು ಯಾರೂ ಯಾರು ಇಲ್ಲ ಈ ಥರ ಮಲ್ಲಿಗೆ ಹೂವು ಇದಕ್ಕೇ ಒಂದು ಪ್ಲೇಸು ಫೇಮಸ್ ಆಗಿದೆ ಇದು ಕಾವೇರಿ ಪಟ್ನಂ ಹತ್ರ ಒಂದು ಊರು ಹೀಗೆ ಹೈವೇನಲ್ಲಿ ಪಾಸಾಗ್ತಾಯಿರಬೇಕಾದ್ರೆ ನೋಡ್ತಾ ಇದ್ವಿ ನಮ್ಮ ಬೆಂಗಳೂರಿಗೆ ಲೋಡ್ ಗಟ್ಟಲೆ ಹೋಗ್ನ ತೊಗೊಂಬಂದು ಮಾರ್ಕೆಟ್ಗೆ ತುಂಬಿಸ್ತಾರೆ ರೈತರು ಇಲ್ಲಿಗೆ ಬಂದಿದ್ದೀವಿ ನೀವು ನೋಡ್ಬೋದು ಇಲ್ಲಿ ಸುತ್ತಮುತ್ತ ಯಾವ ಕಡೆ ನೋಡಿದ್ರೂ ಇಲ್ಲಿ ನಿಮಗೆ ಸಾವಿರಾರು ಎಕರೆ ಮಲ್ಲಿಗೆ ಹೂವನ್ನೇ ಕಾಣಿಸುತ್ತೆ ಈ ಮಲ್ಲಿಗೆ ಹೂವನ್ನು ನಮ್ಮ ನೋಡ್ತಾನೆ ನಿಮಗೆ ಗೊತ್ತಾಗುತ್ತೆ ಈಗ ಒಂದು ಎಕರೆ ಎರಡು ಎಕರೆ ಎಲ್ಲ ಸಾವಿರಾರು ಎಕರೆನಲ್ಲಿ ಮಲ್ಲಿಗೆ ಹೂವು ಕೃಷಿಯನ್ನು ನೋಡ್ಬೋದು ಈಗ ಇಲ್ಲಿ ಒಬ್ಬ ರೈತರನ್ನ ತೋಟದಲ್ಲಿರೋ ರೈತರನ್ನ ಮಾತಾಡ್ಸೋಣ ಅವ್ರು ಆ್ಯಕ್ಚುಲಿ ನಿಜವೇ ಹೇಳಬೇಕಂದ್ರೆ ಅವ್ರಿಗೆ ಕನ್ನಡ ಲ್ಯಾಂಗ್ವೇಜ್ ಬರೋದಿಲ್ಲ ಅಲ್ಲಿ ಅವ್ರನ್ನ ತಮಿಳಲ್ಲಿ ಮಾತಾಡ್ಸೋಣ

ಹಾಂ ನಾಳೆ ರೊಂಬಲೇ ರಾ ಪುಜಿ ಇಪ್ಪಲ್ಲ ಮಾರ್ಕೆಟ್ ಇಪ್ಪ ಮಾರ್ಕೆಟ್ ಐನೂರು ಐನೂರು ರೂಪಾಯಿ ಏನೋ ಯುಗಾದಿ ಪಂಡಿಗೆ ಇರ್ತಲ್ಲ ಪಂಡಿಗೆ ಇಲ್ಲ ನಾರ್ಮಲ್ ನಾರ್ಮಲ್ ಎಲ್ಲ ನಾರ್ಮಲ್ ಇರನೂರು ಮುನ್ನೂರು ಕಡಿಮೆ ರೇಟ್ ಹಾಂ ಆಮೇಲೆ ಎಕ್ರೆನಲ್ಲಿ ಇದು ಇಪ್ಪ ಇದು ಏಳೇ ವರ್ಷ ಆಯ್ತು ಇದು ಪತ್ತು ವರ್ಷ ಇರುವ ಅದು ಇಪ್ಪ ಇನ್ನು ತೋಟಕ್ಕೆ ಎತ್ನೂ ವರ್ಷ ಆಯ್ತು ಈ ರೂಷ್ ಮೂರು ವರ್ಷ ಆಗುತ್ತೆ ಮೂರು ವರ್ಷ ಆಯಿತಾ ಹಾಂ ಹಣೆಲೆ ಇದು ಹೊಳೆ ರೂಟಲ್ಲಿ ಎಲ್ಲ ಕಟ್ ಮಾಡೋಣ ಅಲ್ಲ ಕ್ಲೀನಾಗಿ ಕಟ್ ಮಾಡಿ ಕಟ್ ಮಾಡಿ ಹಣೆ ವರ್ಷದ್ಕೊರೆ ಸರ್ತಿ ನಾವು ಇದು ಊರು ಮಾಸಕ್ಕೆ ಒರ್ಡ ಕಟ್ ಮಾಡೋಣ ಹಾಂ ಅಣೆ ವರ್ಷದ ಪೂರ್ತಿ ಪೂವ ಆಯಿತು ಹಾಂ ವರ್ಷ ಮಳೆ ಸೀಸನ್ ಜಾಸ್ತಿ ಪೂವ ಅರ್ಧನೆ ಏನು ಸೀಸನ್ ಚಿತ್ರ ಮಾಸ ಚಿತ್ರ ಮಾಸ ಹಳೆ ಮಾಸ ಅದನ್ನಕ್ಕೆ ಮಾರ್ಚ್ ಅಣೋಕೆ ಜನವರಿ ಫೆಬ್ರವರಿ ಒಂದೆಲ್ಲ ಏನು ಮಾತು ಹಾಂ ಅದಿ ಮಾಡು இப்ப நீங்க சொந்த தோட்டலா எத்தனை ஏக்கரால போட்டுக்கிறீங்களா எவ்வளவு சரி இருக்கு சொல்ல முடியாது அந்த அந்தாஜ் ஒரு ஏக்கரா எவ்வளோ செடி போடணும் இடம் ஒரு ஏக்கராவுக்கு ஒரு ஐநூறு ஆறுநூறு செடி செடிநூறு சார் இப்போ ஜாஸ்தியாக மருந்துங்க ஆமாம் மருந்து ஜாஸ்தி அடிக்கணும் அடிக்கணும் சாப்பிட்றோம் எவ்வளோ நாளைக்கு ஒர்க்கு தான் இருக்கணும் ஒரு பதினஞ்சு நாளைக்கு ரெண்டு டைம் மருந்து அடிக்கணும் பதினஞ்சு நாளைக்கு ரெண்டு டைம் அதனால் எட்டு நாளைக்கும் ஒரு நாள் ஒர்க் அவுட்டணும் இல்லை இல்லை பதினஞ்சு நாளைக்கு ரெண்டு டைம் அடிக்கணும் மாதத்துக்கு நாலு டைம் நாலு மருந்து அஞ்சு மருந்து தேவைப்படுது அஞ்சு மருந்து தேவணும் அதனால் கற்சுங்களும் உங்களுக்கு ஜாஸ்தி இருக்குதல்ல ஆ கறும் செலவுன்னு உங்களுக்கு ஜாஸ்தி ஆகும் செலவு அதிகமாக இருக்குது ஆ இப்போது ஒரு ஆளுக்கு எவ்வளோ கொடுக்குறீங்க ஒரு ஆளுக்கு இவங்களுக்கு கேஜி கேஜி லேக்கா கேஜி அறுபது ரூபாய் அறுபது ரூபாய் கேஜி லேக்கா ஆ அங்கே சாப்பாடு எல்லாம் அங்கே சாப்பாடு நாங்களே போடணும் நீங்களே போடணும் காலையில் இருந்தால் அஞ்சு கண்ட அரேஞ்ச் பண்ணுறீங்களா ஆமாம் ஆ கேஜி அறுபது ரூபாய் ஆமாம் அப்போ இப்போ ரேட்டு நன்னா நல்லா இருக்குதோ இப்போ உங்களுக்கு ஒர்க் அவுட் ஆகுதோ ரேட்டு டவுன் ஆகிபெட்டில் அப்போ இருக்குது டவுனாக ஃபிக்ஸட் ரேட்டு மாதிரி ஃபிக்ஸட் ரேட் மாற்றி ஆக கொடுக்கணும் ஆ இப்போ இதுக்கு மார்க்கெட்டெல்லாம் நீங்கள் எங்கே போகணும் இதுக்கு அதான் எஸ்கேர் மார்க்கெட் பெங்களூர் ஆ அதான் ஒரு ஏக்கரில் நன்னா பூவாக வந்தாலும் ஏழு கேஜியாக இருக்குது ஒரு ஏ ஐம்பது கிலோ நூறு கேஜி டெய்லி டெய்லி ஆ உங்களுக்கு லேபரே பெரிய ப்ராப்ளம் ஆமாம் ಲೇಬರ್ ಲೇಬರ್ ತಣ್ಣಿ ಮಾಸದಾಗ ನಾಲ್ವಾಟಿ ನಾಲ್ವಾಟಿ ಅವ್ರ ಮಾಸದೇ ಜಾಸ್ತಿ ಅವಳ ತಣ್ಣಿ ಜಾಸ್ತಿ ಇಲ್ಲ ನಾಲ್ಕು ಟೈಮ್ ಟೈಮ್ ಹೋದು ನೋಡ್ಬೋದು ಈಗ ನಮ್ಮ ಕಡೆ ಕ್ಯಾರೆಟ್ ಟೊಮೆಟೊ ಬದನೆಕಾಯಿ ತರಕಾರಿಗಳೇ ಆಗ್ತಿರಲ್ವಾ ಆ ರೀತಿ ಇಲ್ಲಿ ನೀವು ಎಲ್ಲಿ ಗಮನಿಸಿದ್ರು ನೋಡ್ಬೋದು ಇಲ್ಲಿ ನಿಮ್ಮ ಕಣ್ಣಾಳ್ತೆ ದೂರಕ್ಕೆ ಎಷ್ಟು ದೂರ ನೋಡ್ರೂ ಮಲ್ಲಿಗೆ ತೋಟಗಳೇ ಕಾಣಿಸ್ತಾ ಇದೆ ಮತ್ತು ಲೇಬರ್ಸ್ ಹಾರ್ವೆಸ್ಟ್ ಮಾಡ್ತಾರದನ್ನ ನೀವು ನೋಡ್ಬೋದು ಈಗ ಸ್ಟೆಪ್ ಬೈ ಸ್ಟೆಪ್ ಒಂದು ಕಡೆ ಹೂವು ಬಂದಿರೋದು ಲಾಸ್ಟಿದೆ ಒಂದು ಕಡೆ ಹೂವು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ಇನ್ನೊಂದು ಕಡೆ ಕಟ್ ಮಾಡಿರೋ ಗಿಡಗಳನ್ನ ಸಮೇತ ನೀವು ನೋಡ್ಬೋದು ಇಲ್ಲಿ ಕಣ್ಣು ಆಯಿಸಿದಷ್ಟು ಮಲ್ಲಿಗೆ ಹೂವೇ ಇದೆ ಈ ರೀತಿ ಮಲ್ಲಿಗೆ ಹೂವು ಇರೋದ್ರಿಂದ ಮಾರ್ಕೆಟ್ಗೆ ನಮಗೆ ಲೋಡ್ಗಟ್ಟಲೆ ಹೂಗಳು ಸಪ್ಲೈ ಆಗ್ತಾ ಇರೋದು ಇದೇ ಥರ ಕೃಷಿ ಸಂಬಂಧಿತ ವಿಡಿಯೋಗಳನ್ನು ಇನ್ನೂ ಮು ಮುಂದಿನ ದಿನಗಳಲ್ಲಿ ಇರೋಣ ಹಾಗೆ ಇದ್ರ ಜೊತೆ ನಮ್ಮ ವೀಕ್ಷಕರ ಜೊತೆ ಕೃಷಿ ಸಂಬಂಧಿತ ಹಂಚ್ಕೊಳ್ತಾ ಇರೋಣ ಈಗ ನೀವು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಹಾಗೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಅಲ್ಲಿವರೆಗೂ ನಮಸ್ಕಾರ